ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಕರಿಯ ಶಿರದಲ್ಲಿ ಬರೀ ಕೈ ಹುಟ್ಟಿ ಶರೀರವ ನುಂಗಿ ಉರಿಯ ನುಣ್ಣುತ್ತಿದೆ ನೋಡ. ಉರಿಯ ನಾಲಿಗೆಯಲ್ಲಿ ಮನೋನ್ಮನಿ ಹುಟ್ಟಿ ಕರಿಯ ಶಿರವ ಮೆಟ್ಟಿ ನಿಂದಳು ನೋಡ. ಉರಿಯ ನಾಲಿಗೆ ನಂದಿ ಕರಿಯ ಬರಿ ಕೈ ಮುರಿದು ನಿರ್ವಯಲ ಬೆರೆಸಿದಳು ನೋಡ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಅಜ್ಞಾನಿಯಾದ ಜೀವನ ವೃತ್ತಿಯಲ್ಲಿ ಅಹಂಕಾರ ಹುಟ್ಟಿದಾಗ ಅದು ಶರೀರವನ್ನು ವ್ಯಾಪಿಸಿ ತಾಪತ್ರಯಗಳನ್ನು ಭೋಗಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಗುರುಕೃಪೆಯಿಂದ ಚಿಚ್ಶಕ್ತಿ ಉದಯವಾಗಿ ಅಜ್ಞಾನಿ ಜೀವನ ವೃತ್ತಿಗಳನ್ನು ಮೆಟ್ಟಿ ನಿಲ್ಲುತ್ತಾಳೆ. ಅಂದರೆ ತಾಪತ್ರಯಗಳನ್ನು ನಂದಿಸಿ ಜೀವನ ಅಜ್ಞಾನವನ್ನು ನಾಶ ಮಾಡಿ ಜೀವನು ನಿರ್ವಯಲದಲ್ಲಿ ಲೀನವಾಗುವಂತೆ ಮಾಡುವಳು ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು ಶಿವಾಗಮಗಳನ್ನು ಅನುಸರಿಸಿ ರಾಜ್ಯವನ್ನಾಳುವ ರಾಜರು ಹೇಗೆ ಇರುತ್ತಾರೆ ಎಂದು ತಿಳಿಸಲಾಗಿದೆ. ಇವರು ಸರ್ವದಾ ಅಸ್ತ್ರಶಸ್ತ್ರಗಳನ್ನೇ ಆಭರಣವೆಂದು ತಿಳಿದುಕೊಂಡು ಧರಿಸಿರುತ್ತಾರೆ. ಭಸ್ಮದ ಕವಚವನ್ನು ಧರಿಸಿಕೊಳ್ಳುವರು. ಯುದ್ಧ, ಉತ್ಸವ, ಪ್ರಯಾಣ ಮುಂತಾದ ಸಂದರ್ಭಗಳಲ್ಲಿ ಆನೆ ಮತ್ತು ಕುದುರೆಗಳನ್ನು ಹತ್ತುತ್ತಾರೆ. ರಾಜನಾಗಿ ಎಷ್ಟೇ ಉನ್ನತ ಸ್ಥಾನವನ್ನೇರಿದರೂ ಅಹಂಕಾರಿಯಾಗಿರದೆ ದೈವಭಕ್ತಿ ಮತ್ತು ಗುರುಭಕ್ತಿಯನ್ನು ಅಳವಡಿಸಿಕೊಂಡಿರಬೇಕು ಎಂಬುದರ ಪ್ರತೀಕವಾಗಿ ದೇವರನ್ನು ಮತ್ತು ಬ್ರಹ್ಮಜ್ಞರನ್ನು ಪೂಜಿಸಬೇಕು. ಇದಲ್ಲದೆ ವಿಶೇಷವಾಗಿ ಶಿವಭಕ್ತರಿಗೆ ಮತ್ತು ಬ್ರಾಹ್ಮಣರಿಗೆ ಯಥೋಚಿತವಾದ ದಾನಗಳನ್ನು ನೀಡಿ ಸತ್ಕರಿಸಬೇಕು. ಇದು ಶಿವಾಗಮದ ಮಾರ್ಗವನ್ನು ಅನುಸರಿಸುವವರಿಗೆ ಸನಾತನವಾದ ಧರ್ಮವಾಗಿದೆ. ಶರಣು ಶರಣಾರ್ಥಿಗಳು.